ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ವೈಕುಂಠ ಏಕಾದಶಿ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ವೈಕುಂಠ ಅಂದ್ರೇನು, ದ್ವಾರ ಅಂದ್ರೇನು, ವೈಕುಂಠ ಏಕಾದಶಿ ಎಂದು ನಿಜಕ್ಕೂ ಕೂಡ ಸ್ವರ್ಗದ ಬಾಗಿಲು ತೆರೆಯುತ್ತಾ, ವೈಕುಂಠ ಏಕಾದಶಿಯ ದಿನ ಅಷ್ಟೊಂದು ವಿಶೇಷನ, ಹಾಗೆ ವೈಕುಂಠ ಏಕಾದಶಿ ಎಂದು ನಾವ್ಯಾಕೆ ವಿಷ್ಣುವಿಗೆ ಬಂಗಾರದ ಅಲಂಕಾರವನ್ನ ಮಾಡಿ ಸಂತೋಷ ಪಡ್ತೀವಿ, ಹಾಗೆ ಬಹಳಷ್ಟು ಮಾಹಿತಿಯನ್ನ ನಾನು ಕೊಡ್ತಾ ಹೋಗ್ತೀನಿ. ನೀವು Adyanth media ಚಾನೆಲ್ನ ಯಾವಾಗ್ಲೂ ನೋಡ್ತಾನೆ ಇರಿ. ಮೊದ್ಲು ವೈಕುಂಠದ ಅರ್ಥವನ್ನ ತಿಳ್ಕೊಂಡ್ಬಿಡೋಣ್ವಾ? ವೈ ಅಂದ್ರೆ ಇಲ್ಲದ, ಹಾಗೆ ಕುಂಠ ಅಂದ್ರೆ ಅಡೆತಡೆ ಅಥವಾ ಮಂದಗತಿ ಅಂತ ಹೇಳಲಾಗುತ್ತೆ. ಎಲ್ಲಿ ದುಃಖ, ಆತಂಕ, ಮಂದಗತಿ, ನೋವು ತುಂಬಿರುತ್ತೋ ಆ ಜಾಗವನ್ನ ಬಿಟ್ಟು ಇವೆಲ್ಲವೂ ಎಲ್ಲಿ ಇರೋದಿಲ್ವೋ ಆ ಒಂದು ಸ್ಥಳವನ್ನ ನಾವು ವೈಕುಂಠ ಅಂತ ಕರಿತೀವಿ. ಜೊತೆಗೆ ದ್ವಾರ ಅಂದ್ರೆ ಜನನ ಮತ್ತು ಮರಣದ ಚಕ್ರ ಅಥವಾ ಸಂಸಾರ ಮತ್ತು ಮುಕ್ತಿಯನ್ನ ಪ್ರತಿನಿಧಿಸುತ್ತೆ. ವೈಕುಂಠ ಏಕಾದಶಿ ಎಂದು ಉತ್ತರ ದ್ವಾರದ ಬಾಗಿಲನ್ನ ತೆರೆಯಲಾಗುತ್ತೆ. ಇದನ್ನ ಉತ್ತರ ದ್ವಾರದ ದರ್ಶನ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಬನ್ನಿ ಉತ್ತರ ದ್ವಾರದ ಮಹತ್ವವನ್ನ ಇಲ್ಲಿ ತಿಳ್ಕೊಳ್ಳೋಣ.
ವೈಕುಂಠ ದ್ವಾರವು ಏಕಾದಶಿಯಂದು ಮಾತ್ರ ಏಕೆ ತೆರೆಯುತ್ತೆ ಅಂತ ಬಹಳಷ್ಟು ಜನಕ್ಕೆ ಪ್ರಶ್ನೆ ಆಗಿರುತ್ತೆ. ಇದರ ಹಿಂದೆ ಪುರಾಣಗಳಲ್ಲಿ ವಿಶೇಷವಾದ ಕಾರಣಗಳಿವೆ. ಆ ಕಾರಣದ ಹಿಂದೆ ಅಧರ್ಮದ ಮೇಲಿನ ವಿಜಯದ ಸಂಕೇತವಾಗಿದೆ. ಪದ್ಮಪುರಾಣದ ಪ್ರಕಾರ ಮುರಾಸುರ ಎಂಬ ರಾಕ್ಷಸ ದೇವತೆಗಳಿಗೆ ಕಿರುಕುಳ ನೀಡ್ತಾ ಇದ್ದಾಗ ಮಹಾವಿಷ್ಣುವು ಅವರೊಂದಿಗೆ ಯುದ್ಧ ಮಾಡ್ತಾನೆ. ಯುದ್ಧದ ನಡುವೆ ಆತ ವಿಶ್ರಾಂತಿ ಪಡೆಯಲು ಒಂದು ಗುಹೆಯನ್ನ ಸೇರಿಕೊಳ್ತಾನೆ. ಆಗ ಆತನ ದೇಹದಿಂದ ಒಬ್ಬ ಶಕ್ತಿಶಾಲಿ ಏಕಾದಶಿ ದೇವಿ ಉದ್ಭವಳಾಗ್ತಾಳೆ. ಆಕೆ ಮುರಾಸುರನನ್ನ ಸಂಹರಿಸಿದ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಅಂದು ಸಂತೋಷಗೊಂಡಂತಹ ವಿಷ್ಣು, ಇಂದಿನಿಂದ ವೈಕುಂಠದ ದ್ವಾರಗಳು ತೆರೆದಿರುತ್ತೆ, ಈ ದಿನ ಯಾರು ನಿನ್ನನ್ನ ಪೂಜಿಸ್ತಾರೋ ಅವರಿಗೆ ನೇರವಾಗಿ ವೈಕುಂಠ ಪ್ರಾಪ್ತಿಯಾಗಲಿ ಎಂದು ವರ ನೀಡ್ತಾನೆ. ಜೊತೆಗೆ ಈ ದಿನ ಯಾರು ವೈಕುಂಠ ದ್ವಾರದ ಮೂಲಕ ನನ್ನನ್ನ ದರ್ಶನ ಪಡಿತಾರೋ ಅವರಿಗೆ ಮೋಕ್ಷ ಸಿಗಲಿ ಎಂದು ವರವನ್ನ ನೀಡ್ತಾನೆ. ಹಾಗಾಗಿ ಈ ಒಂದು ಏಕಾದಶಿ ತುಂಬಾನೇ ಸ್ಪೆಷಲ್ ಆಗಿದೆ. ಹಿಂದೂ ನಂಬಿಕೆಯಂತೆ ವರ್ಷದ ಉಳಿದ ದಿನಗಳಲ್ಲಿ ವೈಕುಂಠ ಬಾಗಿಲು ಮುಚ್ಚಿರುತ್ತೆ. ಆದ್ರೆ ಈ ಪವಿತ್ರ ದಿನದಂದು ದೇವಲೋಕದ ಬಾಗಿಲುಗಳು ತೆರೆದಿರುತ್ತೆ ಎಂದು ನಂಬಲಾಗುತ್ತೆ. ಈ ದಿನ ದೇವಸ್ಥಾನಗಳಲ್ಲಿ ನಿರ್ಮಿಸಲಾದ ವೈಕುಂಠ ದ್ವಾರದ ಮೂಲಕ ಹಾದು ಹೋದರೆ ಜನ್ಮ ಮರಣಗಳ ಚಕ್ರದಿಂದ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಇದನ್ನ ವೈಕುಂಠ ದ್ವಾರ ದರ್ಶನ ಅಂತ ಕರೀತಾರೆ. ಈ ದರ್ಶನವನ್ನ ಮಾಡಿದ್ರೆ ಪುನರ್ಜನ್ಮ ಇರೋದಿಲ್ವಂತೆ ಮತ್ತು ನೇರವಾಗಿ ವೈಕುಂಠ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಪುರಾಣಗಳ ಪ್ರಕಾರ ಮನುಷ್ಯರ ಒಂದು ವರ್ಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮಾನ.
ದಕ್ಷಿಣಾಯಣವು ದೇವತೆಗಳ ರಾತ್ರಿಯಾದರೆ ಉತ್ತರಾಯಣವು ಅವರ ಹಗಲು. ವೈಕುಂಠ ಏಕಾದಶಿ ಉತ್ತರಾಯಣಕ್ಕೆ ಬಹಳ ಸಮೀಪವಾದ್ರಿಂದ ಇಂದು ದೇವತೆಗಳು ಎಚ್ಚೆತ್ತುಕೊಳ್ಳುವ ಮತ್ತು ಭಕ್ತರಿಗೆ ದರ್ಶನ ನೀಡುವ ಸಮಯವೆಂದು ಹೇಳಲಾಗುತ್ತೆ. ಇದರ ಜೊತೆ ಇನ್ನೊಂದು ಕತೆ ಇದೆ. ಈ ಸುಂದರವಾದ ಕತೆ ವೈಕುಂಠ ದ್ವಾರಪಾಲಕರಾದ ಜಯ ವಿಜಯ ಶಾಪಗ್ರಸ್ತರಾಗಿ ರಾಕ್ಷಸರಾಗಿ ಹುಟ್ಟಿದ್ದನ್ನು ನೀವು ಕೇಳೇ ಇರ್ತೀರಿ. ಈ ಕಥೆಯಲ್ಲಿ ವಿಷ್ಣುವು ಇವರಿಬ್ಬರ ರಾಕ್ಷಸರನ್ನ ಸಂಹಾರ ಮಾಡಿದಾಗ ಅವರು ಸಾಯುವ ಮುನ್ನ ವಿಷ್ಣುವಿನಲ್ಲಿ ಒಂದು ವಿಚಿತ್ರವಾದ ಬೇಡಿಕೆಯನ್ನ ಇಡ್ತಾರೆ. ಹೇ ಪ್ರಭುಗಳೇ, ನಿಮ್ಮ ಕೈಯಿಂದ ನಮಗೆ ಮರಣ ಸಿಕ್ಕಿದ್ದು ನಮ್ಮ ಪುಣ್ಯ. ಆದ್ರೆ ಈ ದಿನ ನೀವು ವೈಕುಂಠ ಬಾಗಿಲನ್ನ ನಮಗಾಗಿ ತೆರಿಬೇಕು. ಅಷ್ಟೇ ಅಲ್ಲ, ಈ ದಿನ ಯಾರು ನಿಮ್ಮನ್ನ ಈ ಬಾಗಿಲ ಮೂಲಕ ದರ್ಶನ ಮಾಡ್ತಾರೋ ಅವರಿಗೆ ಎಷ್ಟು ಪಾಪಗಳಿದ್ರೂ ಕೂಡ ವೈಕುಂಠದಲ್ಲಿ ಸ್ಥಾನ ಸಿಗಬೇಕು ಅಂದು ಭಗವಂತ ತನ್ನ ಶತ್ರುಗಳಾಗಿದ್ದರೂ ಅವರ ಭಕ್ತಿಗೆ ಮೆಚ್ಚಿ ಈ ವರವನ್ನ ನೀಡಿದ್ದಾನೆ. ಈ ಕಾರಣದಿಂದಲೇ ವೈಕುಂಠ ಏಕಾದಶಿಯಂದು ಸ್ವರ್ಗದ ಬಾಗಿಲು ತೆರೆಯುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ.
ಇಲ್ಲಿ ಉತ್ತರ ಬಾಗಿಲೇ ಯಾಕೆ ಅಂತ ನೀವು ಕೇಳಬಹುದು.
ಉತ್ತರ ದಿಕ್ಕನ್ನ ಜ್ಞಾನದ ದಿಕ್ಕು ಅಂತ ಕರೀತಾರೆ. ದೇವಸ್ಥಾನಗಳಲ್ಲಿ ವೈಕುಂಠ ದ್ವಾರವು ಉತ್ತರ ದಿಕ್ಕಿನಲ್ಲಿರುತ್ತೆ. ಈ ದ್ವಾರದ ಮೂಲಕ ಸಾಗುವುದು ಅಂದ್ರೆ ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನ ಕಡೆಗೆ ಸಾಗುವುದು ಎಂದರ್ಥ. ವೈಕುಂಠ ದ್ವಾರದ ಮೂಲಕ ಪ್ರವೇಶಿಸುವಾಗ ಭಕ್ತರು ತಮ್ಮ ಅಹಮ್ಮನ್ನ ಹೊರಗೆ ಬಿಟ್ಟು ಸಂಪೂರ್ಣ ಶರಣಾಗತಿಯಿಂದ ಭಗವಂತನನ್ನ ಕಾಣ್ತಾರೆ. ಈ ದಿನ ಭಗವಂತನು ತನ್ನ ಭಕ್ತರಿಗಾಗಿ ಸ್ವತಃ ವೈಕುಂಠ ಬಾಗಿಲನ್ನ ತೆರೆದು ಕಾಯುತ್ತಿರುತ್ತಾನೆ ಎಂಬ ನಂಬಿಕೆ ಈ ವಿಶೇಷ ಆಚರಣೆಗೆ ಕಾರಣವಾಗಿದೆ. ವೈಕುಂಠ ಏಕಾದಶಿ ದಿನವೇ ಸ್ವರ್ಗದ ಬಾಗಿಲು ಏಕೆ ತೆರೀತು ಅಂತ ನೀವು ಕೇಳೋದಾದ್ರೆ, ಒಂದು ದೇವತೆಗಳಿಗೆ ನೀಡಿದ ಅಭಯಕ್ಕೆ ಸಂಬಂಧಿಸಿದ್ರೆ, ಮತ್ತೊಂದು ರಾಕ್ಷಸರಿಗೂ ಮೋಕ್ಷ ನೀಡಿದ ಭಗವಂತನ ಕರುಣೆಯನ್ನ ತೋರಿಸುತ್ತೆ. ಈ ಕಾರಣದಿಂದಲೇ ವೈಕುಂಠ ಏಕಾದಶಿಯಂದು ಸ್ವರ್ಗದ ಬಾಗಿಲು ತೆರೆಯುತ್ತೆ ಎಂದು ನಂಬಲಾಗುತ್ತೆ. ಈ ದಿನ ಮುಕ್ಕೋಟಿ ದೇವತೆಗಳು ವೈಕುಂಠಕ್ಕೆ ಬಂದು ವಿಷ್ಣುವಿನ ದರ್ಶನವನ್ನ ಪಡೀತಾರೆ. ಆದ್ರಿಂದ ಇದನ್ನ ಮುಕುಟಿ ಏಕಾದಶಿ ಎಂದು ಕೂಡ ಕರೆಯಲಾಗುತ್ತೆ. ವೈಕುಂಠ ಏಕಾದಶಿ ದಿನ ದೇವಸ್ಥಾನಗಳಲ್ಲಿ ಬಂಗಾರದ ವೇಷದಲ್ಲಿ ನೀವು ವಿಷ್ಣುವನ್ನ ನೋಡಬಹುದು. ಅದಕ್ಕೂ ಕೂಡ ಕಾರಣವಿದೆ. ವೈಕುಂಠ ಅನ್ನೋದು ಭಗವಂತನ ಪರಮಧಾಮ. ಅಲ್ಲಿ ಎಲ್ಲವೂ ದಿವ್ಯ, ತೇಜಸ್ವಿ ಮತ್ತು ಐಶ್ವರ್ಯದಿಂದ ತುಂಬಿರುತ್ತೆ. ಈ ಸಂದರ್ಭದಲ್ಲಿ ಆತನನ್ನ ರಾಜವೈಭವಗಳಿಂದ ನೋಡಬಹುದು. ಈ ದಿನ ಮುಕ್ಕೋಟಿ ದೇವತೆಗಳು ವೈಕುಂಠಕ್ಕೆ ಬರೋದ್ರಿಂದ ದೇವತೆಗಳ ಎದುರು ಭಗವಂತ ತನ್ನ ದಿವ್ಯವಾದ ಹಾಗೂ ಪ್ರಕಾಶಮಾನವಾದ ರೂಪದಲ್ಲಿ ಪ್ರಕಟನಾಗ್ತಾನೆ. ಈ ಬಂಗಾರದ ವೇಷವನ್ನ ಧರಿಸಿ ನಿಲ್ತಾನೆ. ಆಧ್ಯಾತ್ಮಿಕವಾಗಿಯೂ ಚಿನ್ನವು ಶುದ್ಧತೆ ಮತ್ತು ಜ್ಞಾನದ ಸಂಕೇತ. ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ತೇಜಸ್ವಿ ರೂಪವನ್ನ ದರ್ಶನ ಮಾಡಬಹುದು. ಪುರಾಣಗಳ ಪ್ರಕಾರ ವೈಕುಂಠವು ಅತ್ಯಂತ ಪ್ರಕಾಶಮಾನವಾದ ಲೋಕ.
ಈ ಪ್ರಕಾಶಮಾನ ಲೋಕದಲ್ಲಿ ತೇಜಸ್ವಿ ಸಂಕೇತವಾಗಿ ತೋರಿಸಲು ಚಿನ್ನದ ಆಭರಣಗಳು ಮತ್ತು ಬಂಗಾರದ ಬಣ್ಣದ ವಸ್ತ್ರಗಳನ್ನ ಬಳಸಲಾಗುತ್ತೆ. ಆದ್ದರಿಂದ ಈ ದಿವ್ಯ ರೂಪದಲ್ಲಿ ನೋಡೋದ್ರಿಂದ ಭಕ್ತರ ಬದುಕು ಕೂಡ ಬಂಗಾರವಾಗುತ್ತೆ, ಸಕಲ ಸೌಭಾಗ್ಯವೂ ಲಭಿಸುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಸಾಮಾನ್ಯವಾಗಿ ವೈಕುಂಠ ಏಕಾದಶಿ ಎಂದು ಅನ್ನವನ್ನ ತಿನ್ನೋದಿಲ್ಲ. ಅದಕ್ಕೂ ಕೂಡ ಬಹಳ ಮುಖ್ಯವಾದ ಕಾರಣ ಇದೆ. ಪದ್ಮಪುರಾಣದ ಪ್ರಕಾರ ಏಕಾದಶಿ ದೇವಿಯು ಪ್ರಕಟವಾದಾಗ ಅವಳ ಶಕ್ತಿಯನ್ನ ಕಂಡಂತಹ ಪಾಪಗಳ ಅಧಿಪತಿಯಾದ ಪಾಪಪುರುಷ ಭಯಭೀತನಾಗಿ ಬಿಡ್ತಾನೆ. ತನಗೆ ಆಶ್ರಯ ನೀಡುವಂತೆ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾನೆ. ವಿಷ್ಣುವು ಅವನಿಗೆ ಏಕಾದಶಿ ದಿನದಂದು ನೀನು ಭೂಮಿಯ ಮೇಲಿನ ಅನ್ನದಲ್ಲಿ ವಾಸಿಸು ಎಂದು ತಿಳಿಸ್ತಾನೆ. ಅವನ ಮಾತಿನಂತೆ ಅವನು ಭೂಮಿಯ ಮೇಲಿನ ಅನ್ನದ ಮೇಲೆ ಬದುಕಲು ಶುರು ಮಾಡ್ತಾನೆ. ಆದ್ರಿಂದ ಏಕಾದಶಿಯಂದು ಅನ್ನವನ್ನ ತಿಂದ್ರೆ ಸಾಂಕೇತಿಕವಾಗಿ ಪಾಪವನ್ನ ಸೇವಿಸಿದಂತೆ ಎಂದು ನಂಬಲಾಗುತ್ತೆ. ಇನ್ನೊಂದು ಕಾರಣ, ಅನ್ನವನ್ನ ಬಿಟ್ಟು ಲಘು ಆಹಾರವನ್ನ ತಿನ್ನೋದ್ರಿಂದ ದೇಹವು ಹಗುರವಾಗುತ್ತೆ. ಇದು ಮನಸ್ಸು ಏಕಾಗ್ರತೆಯನ್ನ ಹೆಚ್ಚಿಸಲು, ಭಗವಂತನ ಧ್ಯಾನದಲ್ಲಿ ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಏಕಾದಶಿ ಅಂದ್ರೆ 11, 5 ಜ್ಞಾನೇಂದ್ರಿಯಗಳು, 5 ಕಾಮೇಂದ್ರಿಯಗಳು, 1 ಮನಸ್ಸು. ಈ 11ನ್ನ ಭಗವಂತನ ಕಡೆಗೆ ತಿರುಗಿಸೋದೇ ಈ ದಿನದ ಮುಖ್ಯ ಉದ್ದೇಶವಾಗಿದೆ. ಅನ್ನ ತಿನ್ನೋದ್ರಿಂದ ರುಚಿ ಮತ್ತು ಹೊಟ್ಟೆಯ ಹಸಿವನ್ನ ಉತ್ತೇಜಿಸುತ್ತೆ. ಅನ್ನವನ್ನ ತ್ಯಜಿಸೋದ್ರಿಂದ ನಾವು ನಮ್ಮ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೋಬಹುದು. ಇದು ದೇಹಕ್ಕಿಂತ ಆತ್ಮ ದೊಡ್ಡದು ಎಂದು ಅರಿವು ಮೂಡಿಸುತ್ತೆ. ವೈಕುಂಠ ಏಕಾದಶಿಯ ಆಚರಣೆ. ಅನೇಕ ದೇವಸ್ಥಾನಗಳಲ್ಲಿ ವಿಷ್ಣುವಿನ ಮೆರವಣಿಗೆ, ಪೂಜೆ ಪುನಸ್ಕಾರ ನಡೆಸಿ ವೈಕುಂಠ ದ್ವಾರದ ದರ್ಶನಕ್ಕೆ ಜಾಗ ಮಾಡಿರ್ತಾರೆ. ಅದರಿಂದ ಸಾಗಿ ಭಕ್ತರು ಹೋಗ್ತಾರೆ. ಈ ದಿನ ಪೂರ್ಣ ಉಪವಾಸ ಮಾಡೋದು ಅಥವಾ ಭಾಗಶಃ ಉಪವಾಸ ಮಾಡೋದು ಸಾಮಾನ್ಯವಾಗಿದೆ. ಈ ದಿನದಂದು ವಾತಾವರಣದಲ್ಲಿ ವಿಶೇಷ ಶಕ್ತಿ ಇರುತ್ತಂತೆ ಮತ್ತು ವೈಷ್ಣವ ಶಕ್ತಿಯು ಜಾಗೃತವಾಗುತ್ತೆ ಎಂದು ಹೇಳಲಾಗುತ್ತೆ. ಕೊನೆಯದಾಗಿ, 7 ಜನ್ಮದ ಪಾಪಗಳು ಈ ದಿನದ ಉಪವಾಸದಿಂದ ನಾಶವಾಗುತ್ತಂತೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಉಪವಾಸ ಮಾಡಿ. ವಿಷ್ಣು ಪುರಾಣದ ಪ್ರಕಾರ ವೈಕುಂಠ ಏಕಾದಶಿಯಂದು ಉಪವಾಸ ಮಾಡಿದ್ರೆ ವರ್ಷದ ಉಳಿದ 23 ಏಕಾದಶಿಯು ಉಪವಾಸ ಮಾಡಿದಷ್ಟು ಪುಣ್ಯ ಲಭಿಸುತ್ತಂತೆ. ಈ ಏಕಾದಶಿಯನ್ನ ಮೋಕ್ಷದ ಏಕಾದಶಿ ಅಂತನೂ ಕರೀತಾರೆ. ಈ ದಿನದಂದು ವ್ರತವನ್ನ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡೋದ್ರಿಂದ ವಿಷ್ಣುವಿನ ಆಶೀರ್ವಾದಕ್ಕೆ ಪಾತ್ರರಾಗಿ ವೈಕುಂಠವನ್ನ ಸೇರ್ತೇವೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಸಾಗರ ಮಂಥನ ನಡೆದದ್ದು ಇದೇ ದಿನ. ಅಮೃತವು ಹೊರಹೊಮ್ಮಿದ್ದು ದೇವತೆಗಳಿಗೆ ಸಿಕ್ಕಿದ್ದು ಕೂಡ ಇದೇ ದಿನವಾಗಿದೆ. ಈ ದಿನ ಮರಣ ಹೊಂದಿದವರು ಜನನ ಮರಣ ಚಕ್ರದಿಂದ ಮುಕ್ತಿ ಪಡಿತಾರೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿದೆ.
ಇದು ವೈಕುಂಠ ಏಕಾದಶಿ ಬಗ್ಗೆ ಇರುವಂತಹ ಸ್ವಲ್ಪ ಮಾಹಿತಿ ಆಗಿತ್ತು. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Adyanth media ಚಾನೆಲ್ನ ನೋಡ್ತಾನೆ ಇರಿ. ಧನ್ಯವಾದಗಳು.